ಎಲ್ಲರೂ ಯೂಟ್ಯೂಬ್ ವ್ಲಾಗ್ಸ್ ಮಾಡ್ತಾವ್ರೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಸುಳ್ಳ ಕೇಳ್ತಿ, ಎಲ್ರಿಗೂ ದುಡ್ಡು ಬೇಕು. ವಿಚಿತ್ರ ಜಾಗ ಇದು.
ಹ್ಞೂ
ಇಲ್ಲಾಂದ್ರ ಲವರ್ ಜೊತೆ ಬರ್ಬೇಕು.
ಬರ್ತಾವ್ರ ನೋಡ್ರಿ ಇವ್ರೆ. ಟಿಕೆಟ್ ತಗೊಂಬ ಅಂದ್ರೆ ಹಂಗೆ ಬಂದವ್ರು ಒಳಗಡೆ.
ಏನಪ್ಪ ಯೂಟ್ಯೂಬರ್?
ಟಿಕೆಟ್ ತಗೊಂಡಿಲ್ಲ?
ಹಾಂ, ಯಾವ ಟಿಕೆಟ್?
ಟಿಕೆಟ್ ತಗೊಂಡಿಲ್ಲ?
ಹೆಂಗೆ ಬಂದ್ರೆ ಹಿಂಗೆ ಬಂದ್ಬಿಟ್ಟೆ, ಹೆಂಗೆ ಬಂದ್ರೆ ಹಿಂಗೆ ಬಂದ್ಬಿಟ್ಟೆ ನಾನು, ಹೆಂಗೆ ಬಂದ್ರೆ ಹಿಂಗೆ ಬಂದ್ಬಿಟ್ಟೆ ನಾನು.
ಹೇಳು, ಎಲ್ಲಿಗೆ ಬಂದೀವಿ ಈಗ?
ಲಾಲ್ಬಾಗ್ ಪ್ರೇಮಿಗಳು
ಏನಕ್ಕೆ ಏನಕ್ಕೆ ಬಂದೀವಿ ಲಾಲ್ಬಾಗ್ಗೆ?
ಖುಷಿ ಪಡೋಕ್ಕಾಗಲ್ದು, ಈ ಕಡೆಗೆ ದುಃಖ ಪಡೋಕ್ಕಾಗಲ್ದು.
ಯಾಕ? ಹೊಸ್ದಾಗಿ ಮದುವೆ ಆಗಿದೆ, ಆರಾಮಾಗಿ ಖುಷಿಯಾಗಿರೋ
Congratulation brother.
ಬಿಟ್ಟು ನಮ್ಮ ಜೊತೆ ಬಂದಿದ್ದೀವಿ. ಅಲ್ಲಿ ಏನಂತ ಹಾಕಿದ್ದಾರೆ? I am crush, love me, please don't play on me ಅಂತೆ. ಹ್ಞೂ ಹೇಳು ಮತ್ತೆ, ವಾತಾವರಣ ಹೆಂಗಿದೆ? ಸೂಪರಾಗಿದೆ. ಯಾರಿಗಾರ ನೆಮ್ಮದಿ ಇಲ್ಲ ಅಂದ್ರೆ ಬರ್ರಿ, ಬಂದು ಇಲ್ಲಿ ಆರಾಮಾಗಿ ಇಲ್ಲಿ ನೋಡಿ, ಇಂತಲ್ಲಿ ಮರದ ಹತ್ರ ಹಿಂಗೆ ಥರ ಕೂತ್ಕೊಂಬಿಡ್ರಿ.
ಹೊರ ಅಲ್ಲಿ ಬಾ, ಇಟ್ಕೊಂಡಿರೋ ಇದು ಮಾಡಮ್ಮ.
ಹ್ಞೂ
ಏನಂತಾರ, one more
One more one more ಅನ್ಬೇಕು ನೀವು.
ಜೀವನದಲ್ಲಿ ಏನು ಮಾಡ್ಕೊಂಡಿದ್ದಪ್ಪ ಅಂತ ಕೇಳಿದ್ರೆ ಏನಂತ ಹೇಳ್ತೀವಿ?
ಹ್ಞೂ
ಏನು ಮಾಡ್ಕೊಂಡಿದ್ದಪ್ಪ ಅಂತ ಕೇಳಿದ್ರೆ ಏನು ಹೇಳ್ತೀವಿ?
ಜೀವನದಲ್ಲಿ ನೆಮ್ಮದಿಯಾಗಿದ್ದೀನಿ ಅಂತ ಹೇಳ್ಕೊಂತೀನಿ.
ಸದ್ಯ ಗಾಯ ಮಾಡ್ಕೊಂಡು ಕೂತಿದ್ದೀನಿ.
ನಮ್ಮ ಫ್ಯಾಮಿಲಿ ನಾನು ಚೆನ್ನಾಗಿ ನೋಡ್ಕೊತಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ಅಷ್ಟು ಸಾಕು. ಊರವ್ರ ಚಿಂತೆ ನನಗೆ ಯಾಕ?
ಹಿಂಗಿರಲಿಲ್ಲ, ನಮ್ಮ ಬಿಸಿಲು ಟೈಮಲ್ಲಿ ಬಂದಿದ್ದಲ್ಲ.
ಮತ್ತು ಸಿಂಗಲ್ಸ್ ಬರ್ಬೇಕಾಗಲ್ಲ ಲಾಲ್ಬಾಗ್ ಹೇಳು.
ಇದು ಒಂಥರ ವಿಚಿತ್ರ ಜಾಗ ಇದು.
ಹ್ಞೂ
ಇಲ್ಲಿ ಬಂದರೆ ಫ್ಯಾಮಿಲಿ ಸಂಗಡ ಬರ್ಬೇಕು, ಇಲ್ಲಾಂದ್ರೆ ಲವರ್ ಜೊತೆ ಬರ್ಬೇಕು.
ಅದೈತೆ ಬಂದೈತೆ ಬಾ.
ಒಬ್ಬೊಂಟಿಯಾಗಿ ಬಂದರೆ ಏನೋ ಕಳ್ಕೊಂಡು ಬಂದೀವಿ ಅಂತ ಅನಿಸ್ತದೆ ಇಲ್ಲಿ. ನಮ್ಮ ಇದು ಮ್ಯೂಸಿಯಂ
ಐಸ್ ಕ್ರೀಮ್ ಕೊಡಿಸ್ಬಾ. ಹಾಂ, ಎಷ್ಟು ಐಸ್ ಕ್ರೀಮು?
ಎಷ್ಟು ಐಸ್ ಕ್ರೀಮು? ಕನ್ನಡ ಮಾತಾಡೋದು
ನಂಗೆ ಬರಲ್ಲ, ಗೊತ್ತಾಗಿಲ್ಲ, ತೋರಿಸು. ಯಾವ್ದನ್ನ ಹೇಳು, ಕಮ್ಮಿ ಕಮ್ಮಿದು.
ನಾ ಬೈದಿದ್ದೀನಿ
ಹ್ಞೂ
ಇಲ್ಲ. ಎಷ್ಟೊಂದು ಕನ್ನಡ ಬರಲ್ಲ
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಕಮ್ಮಿದು ಯಾವ್ದಿದೆ ಹೇಳು.
ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ.
ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಇಲ್ಲ,
ನನ್ನ ಮಗ. ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಎಕ್ಸ್ಟ್ರಾ ಇಲ್ಲ.
ಮೂವತ್ತು ರೂಪಾಯಿದು ಅದು ಚೆನ್ನಾಗಿರೋದಲ್ಲ ಗೊತ್ತಿಲ್ಲ.
ಎಲ್ಲಿ ತೆಗೆದು ಬಿಸಾಕ್ಬೇಕಾಗಿತ್ತು ಅದು ಎಲ್ಲೆಂಬ ಡೇಂಜರ್.
ಹ್ಞೂ ಎಲ್ಲಂದ್ರೆ ಬರೀ ಲವ್ ನಿಮ್ಗೆ.
ಹಾಂ
ಎಲ್ಲೆಲ್ಲಿಂದವೋ ಒಂದಾದವಿ ಹೂದುಂಬಿಯು.
ಗ್ಲಾಸ್ ಹೌಸ್
ಅಲ್ಲ
ಬಿಟ್ಟಿಲ್ಲ ಅಂದ್ರೆ ಅದೇ ಟಿಕೆಟ್ ಕೊಡ್ದು ಹೆಂಗೆ ಬಂದೆ ಹಂಗೆ ಹೋಗಿದ್ರಾಗು.
ಏನು
ಲಾಲ್ ಬಾಗ್ ನಲ್ವತ್ತು ಸಲ ಬಂದರು ಚಿಕ್ಕ ಮಕ್ಳ ಥರ ಸೆಲ್ಫಿ ತಗೋದು ಬಿಡ್ತಾ ಇಲ್ಲ ಜನ. ಹ್ಞೂ ಎಷ್ಟೇ ವಯಸ್ಸಾದರೂ ಇನ್ನೂ ಎಕ್ಸೈಟ್ಮೆಂಟ್ ಆಗೋದು ಬಿಟ್ಟಿಲ್ಲ ಲಾಲ್ಬಾಗು ಜನ. ಫೋ ನಿಮ್ಮೂರು ಯಾವ್ದು ಹೇಳ?
ಯಾದಗಿರಿ
ಯಾವಾಗ ಹೋಗಿದ್ದೆ ಯಾದಗಿರಿಗೆ ಲಾಸ್ಟು?
ಮೊನ್ನೆನೇ ಬಂದೆ ಹೋಗಿ.
ಬುಕ್ ಮಾಡೋಗಿದ್ದೆ?
ಇಲ್ಲ ಸಿಗಲಿಲ್ಲ, ಪಬ್ಲಿಕಲ್ಲಿ ಬಂದೆ.
ಪಬ್ಲಿಕ್ ಹೆಂಗಿತ್ತು? ಪಬ್ಲಿಕ್ ಬಾಕ್ಸ್, ಜನರಲ್ ಬಾಕ್ಸ್ ಅನುಭವ ಹೇಗಿದೆ?
ಇಡೀ ಜೀವನ ಕಳೆದ ಕಳೆದಷ್ಟು ಆಯಿತು ಒಂದು ದಿನ ಬಂದದ ಒಳಗೆ.
ಯಾಕ ಏನಾಯ್ತು ಅಂಥದ್ದು? ಸೀಟ್ ಸಿಕ್ಕಿಲ್ವಾ?
ಅನುಭವ ಆಯಿತು, ಸೀಟ್ ಸಿಕ್ಕಿಲ್ಲ ಅಂತ ಅನುಭವ ಆಯಿತು.
ಹಾಂ
ಎಕ್ಸ್ಪ್ರೆಸ್ ಜೀವನ ಸೇಮ್ ಸೀಟೇ ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾನಲ್ಲ, ಅದೇ ನಿಜ ಆಗೋಗಿತ್ತು ಅವರಲ್ಲಿ.
ಹ್ಞೂ ಹ್ಞೂ ಏನಾಯಿತು ಸ ಅಂಥದ್ದು ಏನಾಯ್ತು?
ಹೊಡೆದಾಡಿದ್ರು ಒಂದು ಸೀಟ್ಗೋಸ್ಕರ.
ಹೊಡೆದಾಡಿದ್ರು. ನೀನೇನು ಮಾಡಿದೆ? ಸೀಟಲ್ಲಿ ನಿಂತ್ಕೊಂಡು ಹೋದ, ಕುಂತ್ಕೊಂಡು ಹೋದ?
ಅವ್ರು ಜಗಳ ನೋಡಿ ನಿಂತ್ಕೊಂಡು ದೂರ ನಿಂತ್ಕೊಂಡು ಬಂದ್ಬಿಟ್ಟೆ ನಾನು.
ಹ್ಞೂ
ಡೋರಲ್ಲಿ ನಿಂತ್ಕೊಂಡ್ರೆ ಪರವಾಗಿಲ್ಲ ಅಂತ ನಿಂತ್ಕೊಂಡು ಬಂದ್ಬಿಟ್ಟೆ.
ಏನಕ್ಕೆ ಬುಕ್ ಮಾಡ್ಬೇಕಿತ್ತು?
ಅರ್ಜೆಂಟ್ ಸಿಗಲಿಲ್ಲಲ್ಲ, ಏನೇ ಮಾಡೋಕ್ಕಾಗಲ್ಲ.
ಹತ್ತು ಟ್ರೈನು ಯಾದಗಿರಿಗೆ ಹತ್ತು ಟ್ರೈನ್ ಬಿಟ್ರೂ ಹಂಗೆ ಇರುತ್ತೆ, ಅದು ಬದಲಾಗಲ್ಲ.
ಸಾಲದು
ಕೆಲವೊಂದು ಬದಲಾಗದೇ ಇರೋದು ಏನು ಮಾಡೋಕ್ಕಾಗಲ್ಲ.
ಇದು ಇದೆಲ್ಲ ಇದನ್ನ ನೋಡೋಕ್ಕೆ ದುಡ್ಡು ಕೊಟ್ಟು ಬಂದಿದೆ.
ಲಾಲ್ಬಾಗ ಹ್ಞೂ
ಇಲ್ಲಿ ಕುಂತಿರೋ ಜಾಗಕ್ಕೆ ಬರೋಕ್ಕಾಗಲಿಲ್ಲ ದುಡ್ಡು ಕೊಟ್ಟು.
ಎಷ್ಟು ಟಿಕೆಟ್ ಅವಾಗ?
ಈಗ ಫಿಕ್ಸೆಡಾಗಿ ಬಂದೀನಿ, ಕುಂತು ನೋಡಕತ್ತೀನಿ, ಒಳಗೆ ಹೋಗೋಕೆ ನೋಡೋಕ್ಕಾಗಲ್ದು
ಅಲ್ಲೇನು ಇಲ್ವಲ್ಲ, ಖಾಲಿ ಖಾಲಿ ಇದೆಯಲ್ಲ.
ದುಡ್ಡು.
ಹ್ಞೂ ಬಾ ಇಲ್ಲಿ ಮ್ಯಾಂಗೋ ಕೊಡ್ಸ್ ಬಾ, ಮ್ಯಾಂಗೋ ಕೊಡ್ಸ್, ಮ್ಯಾಂಗೋ ಮ್ಯಾಂಗೋ.
ಹಾಂ ಅರ್ಜೆಂಟ್ ತಗೋ
ಲಾಲ್ಬಾಗ್ ಬೆಟ್ಟ ಬಂತು.
ಆಟೋ ಒಳಗೆ ಬಿಡ್ತಾರೆ ಇಲ್ಲಿ.
ಎಷ್ಟು ಒಂದು? ಎಷ್ಟಕ್ಕ?
ಇಪ್ಪತ್ತು ಹ್ಞೂ ಅರವತ್ತು ಎಪ್ಪತ್ತು ರೂಪಾಯಿ ಇತ್ತು ಕೆ ಜಿ, ನೂರ ಇಪ್ಪತ್ತು ರೂಪಾಯಿ ಮಾಡವನು.
ಇಪ್ಪತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಹಾಕವ್ರ, ಎಲ್ಲಿ ನಾವು ಬಡವ್ರು ತಗೊಂಬರೋದು?
ಹ್ಞೂ ಹಾಂ ಹ್ಞೂ
ಕೆ ಜಿ ಉರಿಯಕ್ಕೆ ಒಂದು ಹತ್ತು, ಆಟೋಗೊಂದು ನೂರು, ಎಲ್ಲ ಈ ಥರ ನಮ್ಮದು.
ಬಡವರ ಬಾದಾಮಿ ಕಡಲೆಕಾಯಿ ತೋರ್ಸು.
Thank you ಕೊಡ್ಸಿದ್ದಕ್ಕೆ.
ಬೇ ನನಗೆ ಕೊಡಿಲಿ ಬಾ.
ನೀ ಬೇಕಾ?
ಇಷ್ಟೇ ಕೊಡ್ಸಿರೋದು ನಾನು.
ಚೂರು ಮಧ್ಯದಲ್ಲಿ ಉಂಡೋನ್ ಜಾನ ಅಂತಾರಲ್ಲ ಹಂಗೆ.
ಮೊನ್ನೆ ನಿನ್ನ ಮಧ್ಯದಲ್ಲಿ ಉಂಡಿವಲ್ಲ ಅದ.
ಬಂದ್ರು ಅವಳನ್ನ ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯ್.
ಹಾಂ, ಲಾಲ್ಬಾಗ್ ಬೆಟ್ಟ ಹತ್ತಾ ಇದೀವಿ ನೋಡಿ.
ಟೆಂಪೋ ಯಾವ ವೈಟ್ ಟೆಂಪೋ
ಬಾ.
ಎಲ್ಲಾರು ಒಂದೊಂಥರ ಎಂಜಾಯ್ ಮಾಡಿದಾರ. ಈ ಅಪ್ಪ ನೋಡಿದ್ರೆ ಕಳ್ಳೆ ಎಂಜಾಯ್ ಮಾಡ್ತಾರೆ. ಶ್ರೇಷ್ಠ ಪಾರಿವಾಳ. ನಿಂದು ನಿನ್ ನಿನ್ನ ಬಗ್ಗೆ ಅದು ಪಾರಿವಾಳ ಬಗ್ಗೆ ಅಷ್ಟೇ ಗೊತ್ತಾಯ್ತು ನಿನ್ನ ಲೈಫಲ್ಲಿ. ಕೆಳಗಡೆ ಜೋಡಿಗಳಿದಾವ, ಮೇಲ್ಗಡೆ ಒಂಟಿದೆ.
ಅಯ್ಯೋ ವೆಡಿಗುಂಡು ಯಾರು ಅಂತಾನೆ ಗೊತ್ತಿಲ್ಲ. ಇದೆ ಲವ್ ಕಣ್ಣು ಮೂಗು ಬಾಯಿ ಅನ್ಕೊಂಡು.
ನೀನು ಒಂಟಿ ಅಂತ ಎಲ್ಲೋ ಒಂಟು ಹೊಂಟೋಗಿದ್ದೆ ಯಾವುದೊಂದು
ಇದೇನೋ ಇಂಗ್ಲೀಷಲ್ಲಿ ಬರ್ದವ್ರೆ, ಇಂಗ್ಲೀಷಲ್ಲಿ ನಾನು ಬಡವ, ಅದಕ್ಕೆ ಮುಂದಕ್ಕೆ ಹೋಗ್ತಾ ಇದ್ದೀನಿ.
ನಾನು ಇಂಗ್ಲೀಷಲ್ಲಿ ಬಡವ, ಕನ್ನಡದಲ್ಲಿ ಶ್ರೀಮಂತ.
ಬಾವುಟ. ಏ ಬುಜ್ ಬುಜ್.
ಲಾಲ್ಬಾಗ್ ಇಲ್ಲಿಂದ ನಿಮಗೆ ವಿಧಾನಸೌಧ ಕಾಣಿಸುತ್ತೆ. ಮೊಬೈಲ್ ಕ್ಲಾರಿಟಿ ಎಷ್ಟು ಕ್ಯಾಪು? ಒನ್ ಫಿಫ್ಟಿಯಾ? ಗ್ಲಾಸ್ ಎಷ್ಟಿದು? ಇದು ಕ್ಯಾಪ್ಗೆ ಹೇಳಿದ್ ನೀವು, ಗ್ಲಾಸ್ಗೆಲ್ಲ. ನನಗೆ ಕಮ್ಮಿ ಇಲ್ವಾ? ಒನ್ ಟ್ವೆಂಟಿನಾ? ಚೆನ್ನಾಗಿದೆ ಅಲ್ಲ, ತಗೋಬೋದಲ್ಲ ಒನ್ ಟ್ವೆಂಟಿ. ಲೊಕೇಶನ್ ಎಲ್ಲರೂ ಯೂಟ್ಯೂಬ್ ವ್ಲಾಗ್ಸ್ ಮಾಡ್ತಾವ್ರೆ ಅಂತ ಮಾಡ್ತಾ ಇದೀವಿ.
ಹ್ಞೂ ಸುಳ್ಳು ಕೇಳ್ತಿ, ಎಲ್ರಿಗೂ ದುಡ್ಡು ಬೇಕು. ಹಾಂ, ತಾಣದಾಕ
ಈಗ ಎಲ್ಲಿಗೆ ಹೋಗ್ತಾ ಇದೀವಿ?
ಅವನಿಗೆ ಹೋಗ್ತಿದ್ದ ದಾರಿ ಬಗ್ಗೆ ಗೊತ್ತಿರಲಿಲ್ಲ.
ಯು ಬಿ ಸಿಟಿ ಅಂದ್ರೆ U R B
you ಅಂದ್ರೆ ಯು, ಬಿ ಅಂದ್ರೆ B. U B city.
you are Bengaluru.
ಇವಾಗ ನಾವು ಯು ಬಿ ಸಿಟಿ ಒಳಗೆ ಬಂದಿದ್ದೀವಿ. ಯು ಬಿ ಸಿಟಿಲಿ ಇದ್ದೀವಿ. ಹೆಂಗಿದೆ ನೋಡಿ.
ಎಲ್ಲ ಏನು ಖುಷಿ ಅನ್ಸುತ್ತೆ.
ಇದು ಬೆಂಗಳೂರಲ್ಲಾದರೆ U B city ಯಾವ್ದಿದೆ? ಎಲ್ಲಿದ್ವಿ? ಏನಿದೆ? ಯಾವುದು?
ಯಾವುದೋ ಬಿಲ್ಡಿಂಗಲ್ಲಿ ಇದ್ದೀವಿ, ಯಾವುದೋ ಬಿಲ್ಡಿಂಗಲ್ಲಿ ಇದ್ದೀವಿ.
ಅವ್ನು ನಮ್ಮ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ಓಕೆ, ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಏನಯ್ಯ?